Hi everyone. So ಎಲ್ಲ ಸೆಷನ್ ಮುಗೀತು. ಇವಾಗ ಮರೀನಾ ಬೀಚ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಮಾತಾಡೋಣ ಬನ್ನಿ. Hi everyone, welcome and welcome back to my YouTube channel. ನಾನು Surabhi Rao. Welcome to another vlog. ಈಗ ನಾನು ಹೋಗ್ತಾ ಇರೋದು ಮೆರಿನಾ ಬೀಚ್ಗೆ. ಇಲ್ಲಿ ನಿಲ್ಲಿಸ್ತಾರೆ. ಇಲ್ಲಿ ನಿಲ್ಲಿಸಿದ್ರ ಮೇಲೆ ನೋಡಿ, ಇಲ್ಲೊಂದು ಅಂಡರ್ ಪಾಸ್ ಇದೆ. ಈ ಅಂಡರ್ ಪಾಸ್ ಒಳಗಿಂದ ಹೀಗೆ ಹೋಗಿ ಹೀಗೆ ಬಂದು ಹ್ಞೂ ಇಲ್ಲಿ ಬಂದು ಇಲ್ಲಿ ಮೇಲೆ ಹತ್ತಿದ್ರೆ ಇದೇ ಎಂಟ್ರಿ, Marina Beach ಎಂಟ್ರಿ ಇಲ್ಲಿ ಸ್ಟಾರ್ಟ್ ಆಗ್ತದೆ. ಇದು ಎಂಟ್ರಿ ಆಯಿತಾ. ಅಲ್ಲೊಂದು ಸ್ಟ್ಯಾಚು ಕಾಣ್ತಾ ಇದೆಯಲ್ವಾ, ಅದು ಏನು ಅಂತಂದರೆ ಕಾರ್ಮಿಕರೆಲ್ಲ ಸೇರಿಕೊಂಡು ಒಂದು ಕಲ್ಲನ್ನು ಎತ್ತುತ್ತಾ ಇರುವಂಥದ್ದು ಕೆತ್ತನೆ ಮಾಡಿದ್ದಾರೆ. ಅಂದರೆ ಇದು ಏನು ಇಂಡಿಕೇಟ್ ಮಾಡುತ್ತೆ ಅಂತಂದರೆ ಕಾರ್ಮಿಕರ ಶ್ರಮ ಮತ್ತು ದುಡಿಯುವ ಶಕ್ತಿ ತೋರಿಸುತ್ತೆ ಇದು. ಇದನ್ನು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಮೈಸೂರು ಮೂಲದವರು ಡೆಬಿ ಪ್ರಸಾದ್ ರಾಯ್ ಚೌಧರಿ ಅಂತವರು ಇದನ್ನ ನಿರ್ಮಾಣ ಮಾಡಿದಾರಂತೆ. ಭಾರತದ ಕಾರ್ಮಿಕರ ಹಕ್ಕುಗಳ ಪ್ರತೀಕ ಅಂತ ಇಲ್ಲಿ ಇದನ್ನ ನೋಡ್ತಾರೆ. ಆಮೇಲೆ ಮೇ ಫಸ್ಟಿಗೆ ಮೇ ಡೇ ಅಂತ ಮಾಡ್ತಾರಲ್ವ, ಕಾರ್ಮಿಕರ ದಿನಾಚರಣೆ, ಅದು ಇಲ್ಲಿ TamilNadu ಲ್ಲಿ ಇಲ್ಲೇ ನಡೀತದೆ ಮುಖ್ಯವಾಗಿ. ಅಂದರೆ ಕಾರ್ಮಿಕರ ಶ್ರಮಕ್ಕೆ ಗೌರವ ಸಲ್ಲಿಸೋಕ್ಕೆ ಈ ಶಿಲ್ಪ ನಿರ್ ನಿರ್ಮಾಣ ಮಾಡಿದ್ದಾರೆ. ಅಂದರೆ ನೋಡಿ, ಅಲ್ಲಿ ನಾಲ್ಕು ಜನ ಕಾರ್ಮಿಕರು ಒಟ್ಟಿಗೆ ಒಂದು ಭಾರವಾಗಿರೋ ಕಲ್ಲನ್ನು ಎತ್ತುತ್ತಾ ಇರುವಂಥದ್ದು. ಅಂದರೆ ಒಂದು ಆರ್ಟ್ ಮೂಲಕ ಬದುಕಿನ ಸತ್ಯ ತೋರಿಸೋಕೆ ಪ್ರಯತ್ನ ಪಟ್ಟಿದ್ದಾರೆ. ಇದು ಕಾರ್ಮಿಕರೆಲ್ಲ ಏನಾದರೂ ಹೋರಾಟ ಮಾಡಬೇಕು ಅಂತಂದರೆ, ಲೇಬರ್ಸ್ ಎಲ್ಲ ಏನಾದರೂ ಹೋರಾಟ ಮಾಡಬೇಕು ಅಂತಂದರೆ ಇದೇ ಮೇಯ್ನ್ ಪ್ಲೇಸ್ ಅಂತೆ. ಇಲ್ಲಿನವರು ಇದನ್ನು ಉಳವರ್ ಶಿಲೆ ಅಂತ ಕರೀತಾರೆ. ಅಂದರೆ ಶ್ರಮಜೀವಿಗಳ ಶಿಲೆ ಅಂತ ಇದು. ಅಂದರೆ ಕನ್ನಡದಲ್ಲಿ ಹೇಳೋದಾದರೆ ಕಾರ್ಮಿಕರ ಜಯ ಅಥವಾ ಶ್ರಮಕ್ಕೆ ಜಯ ಅಥವಾ ಶ್ರಮದ ವಿಜಯ ಅಂತ. ಸೊ ಇದು ಇಲ್ಲಿ ಈ ಈ ಸ್ಟ್ಯಾಚ್ಯೂ ಕತೆ. ಇಲ್ಲಿಂದ ಆ ಕಡೆ ಬೀಚ್ ಹತ್ರ ಹೋಗಬೇಕು. ಬನ್ನಿ ಮುಂದಕ್ಕೆ ಹೋಗೋಣ.
ನಾನು ತುಂಬ ಸರಿ ಡೇ ಟೈಮಲ್ಲಿ ಇಲ್ಲಿಗೆ ಬಂದಿದ್ದೀನಿ. ಡೇ ಟೈಮ್ ವೈಬೇ ಬೇರೆ ಇರುತ್ತೆ ಅಲ್ವಾ? ಹಾಗೆ ಇವತ್ತು ಒಂದು ಸನ್ಸೆಟ್ ವೈಬ್ ಹೇಗಿರುತ್ತೆ ಬೀಚ್ ಹತ್ರ ಅಂತ ಒಂದು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತಂದರೆ Marina Beach ಹತ್ರ. ಏನು ಗೊತ್ತಾ, ಈ ಮೆರಿನಾ ಬೀಚು ಜಗತ್ತಿನ ಸೆಕೆಂಡ್ ಲಾಂಗೆಸ್ಟ್ ಅರ್ಬನ್ ಬೀಚ್ ಇದು. ಅಂದರೆ ಹದಿಮೂರು ಕಿಲೋಮೀಟ್ರ್ ಇದೆ ಅಂತೆ. ಫಸ್ಟಿಂದು ವರ್ಲ್ಡ್ ಫಸ್ಟ್ I think ಬ್ರೆಜಿಲ್ನಲ್ಲೇ ಏನೋ ಇದೆ ಅನಿಸುತ್ತೆ. ಅಪ್ಪ, ಆ ಸ್ಯಾಂಡ್ದು ಸ್ಮೆಲ್ ಮೂಗಿ ಹೊಡಿತಾ ಇದೆ. ಒಂಥರ ಇದೆ ಅಲ್ವಾ, ಬೀಚ್ ಹತ್ರ ಬಂದರೆ ಈ ಸ್ಮೆಲ್ಲೇ ಒಂಥರ ಎಫೆಕ್ಟ್ ಮಾಡುತ್ತಲ್ವ. ಡೇ ಟೈಮಲ್ಲಿ ಬಿಸಿಲಲ್ಲೆಲ್ಲ ಬಂದರೆ ಈ ಮರಳಿಂದು ಆ ಶಾಖ ಬೇರೆ, ಸೂರ್ಯನ ಶಾಖ ಬೇರೆ, ಅಪ್ಪ ತುಂಬ ಕಷ್ಟ ಆಗ್ತದೆ. ಬಿಸಿಲಲ್ಲಿ ಬಂದರೆ ಹೇಗಿರ್ಬೋದು ಈ ಸ್ಯಾಂಡ್ ಸಾವಾಸ ಅಂತ ಥಿಂಕ್ ಮಾಡಿದ್ರೆ ಅಬ್ಬಾ. ಅಂದರೆ ಬೀಚ್ ವೈಬೇ ಒಂಥರ ಚೆನ್ನಾಗಿರುತ್ತಲ್ವ. ಕಡೆಯಿಂದ snacks, street food and horse ride and ಜನಗಳೆಲ್ಲ ವೇವ್ಸ್ ಜೊತೆ ಆಟ ಆಡೋದು, ಆಮೇಲೆ ಸನ್ಸೆಟ್ಟು, ಅದನ್ನೆಲ್ಲ ನೋಡಲಿಕ್ಕೆ ಒಂಥರ ಚೆನ್ನಾಗಿರುತ್ತೆ. ಅದನ್ನೆಲ್ಲ ನೋಡೋದೇ ಒಂಥರ ಚೆನ್ನಾಗಿರುತ್ತೆ. ರಾಮ ಗೋವಿಂದ, ಈ ಸ್ಯಾಂಡಲ್ಲಿ ವಾಕ್ ಮಾಡ್ತಾ ಇದ್ದರೆ ಕಾಲು ಮುಂದಕ್ಕಂತೂ ಹೋಗ್ತಾನೆ ಇಲ್ಲ, ಹಿಂದೆ ಹಿಂದೆನೇ ಹೋಗ್ತಾ ಇದ್ದೀನಿ ಅನ್ನಿಸ್ತಾ ಇದೆ. ನೋಡೋಕೆ ಮಾತ್ರ ಬ್ಯೂಟಿಫುಲ್ Marina Beach, ಇಲ್ಲಿ ನಡೆಯೋದು ಮಾತ್ರ ಹೆವಿ ವರ್ಕೌಟು. ಈ ಮರಳಂತೂ ನನಗೆ ಸಖತ್ತಾಗಿ ವರ್ಕೌಟ್ ಕೊಡ್ತಾ ಇದೆ. ಹೆಜ್ಜೆ ಇಟ್ಟರೆ ಹೇಗೆ ಅರ್ಧ ಅಡಿ ಒಳಗೋಗ್ತಾ ಇದೆ ಕಾಲೆಲ್ಲ. ನಾನು ಪ್ಲೈನಾಗಿ ಕೂಲಾಗಿ ನಡೆಯೋ ಪ್ಲ್ಯಾನ್ ಮಾಡಿದ್ದೆ, ಬಟ್ ನನ್ನ ಲೆಗ್ಸ್ ಇಲ್ಲೇ ಎಲ್ಲಾದರೂ ಲ್ಯಾಂಡ್ ಆಗಬೇಕು ಅಂತ ಹೇಳ್ತಾ ಇದೆ. ಮುಂದಕ್ಕೆ ಹೋಗೋಕ್ಕೆ ಆಗ್ತಾ ಇಲ್ಲ ಅಂತ ಬೊಬ್ಬೆ ಹೊಡಿತಾ ಇದೆ. ಆ ಮರಳಲ್ಲಿ ಬಿಸಿ ಶಾಖ ಇನ್ನೂ ಹಾಗೆ ಹೊಡಿತಾ ಇದೆ. ಥರ ಹೇಗಿದೆ ಅಂದರೆ ನಡೆಯೋದು, ಈ ನಾರ್ಮಲ್ ರೋಡಲ್ಲಿ ಒಂದು ಕಿಲೋಮೀಟ್ರ್ ಹೋಗೋದು ಒಂದೇ, ಇಲ್ಲೊಂದು ಐವತ್ತು ಮೀಟ್ರ್ ಹೋಗೋದು ಒಂದೇ ಥರ. ಸ್ಕೂಲ್ ಡೇಸಲ್ಲಿ ಲಾಂಗ್ ಜಂಪ್ ಮಾಡಿದ ಅನುಭವ ಆಗ್ತಾ ಇದೆ. ಅಂದರೆ ಈ ಮರಳಲ್ಲಿ ಓಡಿ ಬಂದು ಹಾರ್ತಾ ಇದ್ವಲ್ಲ, ಆಗಿದೆ. ಈ ಮರಳಲ್ಲಿ ನಡೆಯೋ ಒಲಿಂಪಿಕ್ ಟ್ರೈನಿಂಗ್ ಮಾಡ್ತಾ ಇದ್ದಂಗಿದೆ. ಒಂಥರ ಸ್ಲೋ ಮೋಷನ್ ಮೂವಿ ಸೀನ್ ಥರ ಇದೆ ಅಲ್ವಾ. ತುಂಬ ಕಷ್ಟ ಬೀಚಲ್ಲಿ ನಡೆಯೋದು. ಅದು ಇಲ್ಲಂತೂ ತುಂಬ ದೂರ ನಡಿಬೇಕು, ಎಷ್ಟು ದೂರ ನಡಿಬೇಕು ಥರ ಏದುಸಿರು ಬರುತ್ತೆ ನೋಡಿ, ಕಷ್ಟ. ರಿಯಲ್ ಜಿಮ್ ವರ್ಕೌಟ್ ಇದು, ಒಂಥರ ಟಾಸ್ಕ್. ಆ ಬೀಚ್ ಎಕ್ಸ್ಪೀರಿಯನ್ಸ್ ತಗೋಬೇಕು ಅಂದರೆ ಏನೂ ಮಾಡಲಿಕ್ಕಾಗಲ್ಲ, ವರ್ಕೌಟ್ ಮಾಡಲೇಬೇಕು. ಎಷ್ಟು ಚೆನ್ನಾಗಿದೆ ಅಂದರೆ ಸೀನೆಲ್ಲ, ಆ ಸ್ಕೈ ಎಷ್ಟು ಚಂದ ಕಲ್ಲರೆಲ್ಲ ನೋಡಿ. ಸನ್ಸೆಟ್ ಟೈಮ್ ಅಲ್ವಾ, ಬ್ಯಾಕ್ಗ್ರೌಂಡ್ ಕಲರೆಲ್ಲ ಎಷ್ಟು ಚೆನ್ನಾಗಿದೆ, ಒಂಥರ ಸೂಪರ್ ಆಗಿದೆ ಅಪ್ಪ ನೋಡಲಿಕ್ಕೆ.
ಇವಾಗ ಕ್ರೌಡ್ ಅಷ್ಟೊಂದು ಕಾಣಿಸ್ತಾ ಇಲ್ಲಪ್ಪ, ಯಾಕಂತ ಗೊತ್ತಿಲ್ಲ. ನಿಮಗೆ ಬೀಚ್ಗೆ ಯಾವ ಟೈಮಿಗೆ ಬರೋಕೆ ಇಷ್ಟ ಆಗತ್ತೆ? ಯಾರೆಲ್ಲ ಮೆರಿನಾ ಬೀಚ್ಗೆ ಬಂದಿದ್ದೀರಾ? ಇಲ್ಲೇನು ಇಷ್ಟ ಆಗತ್ತೆ ನಿಮಗೆ? ಈ ಬೀಚ್ಗೆ ಬಂದು ಯಾರೆಲ್ಲ ಹಾರ್ಸ್ ರೈಡ್ ಮಾಡಿದ್ದೀರಾ? ಯಾರಿಗೆಲ್ಲ ಬೀಚ್ಗೆ ಹೋದಾಗ ಏನೇನು ತಿನ್ನಬೇಕು ಅಂತ ಇಷ್ಟ ಆಗತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಆಯ್ತಾ. ನನಗಂತೂ ಮ್ಯಾಂಗೋ ತಿನ್ನಬೇಕು ಅಂತ ಭಾರಿ ಇಷ್ಟ ಆಗ್ತದೆ, ಮಾವಿನಕಾಯಿ. ಪ ಮಾವಿನಕಾಯಿ ನೆನೆಸ್ಕೊಂಡ್ರೇ ಬಾಯಲ್ಲಿ ನೀರು ಬರುತ್ತಲ್ವ. ಹ್ಞೂ ನೋಡಿ ಎಲ್ಲ ಫ್ಯಾಮಿಲಿ ಜೊತೆ ಸನ್ಸೆಟ್ ಎಂಜಾಯ್ ಮಾಡ್ತಾ, ಸೆಲ್ಫಿ ತಗೊಳ್ತಾ ಎಷ್ಟು ಚಂದ ಎಂಜಾಯ್ ಮಾಡ್ತಾ ಇದ್ದಾರೆ. ಹ್ಞೂ ಯಾರಿಗೆ ಇಂಡಿಯಾದಲ್ಲಿ ಇಂಡಿಯಾದಲ್ಲಿ ಯಾವ ಬೀಚ್ ತುಂಬ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ ಆಯಿತಾ. ನನಗೆ ಪಾಂಡಿಚೇರಿ ಬೀಚ್ ತುಂಬ ಇಷ್ಟ. ಸನ್ಸೆಟ್ ಅಂತೂ ವಾವ್, ಹೇಗಿದೆ ಅಂದರೆ ಪೇಂಟ್ ಮಾಡ್ದಂಗಿದೆ ಅಲ್ವಾ. ನೋಡಿ ಫುಲ್ ಅಲ್ಲಿ ಆಕಾಶ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ, ಒಂಥರ ಪೇಂಟಿಂಗ್ ಮಾಡ್ದಂಗಿದೆ ಅಲ್ವಾ. ಥರ ಕಲರ್ಸ್ ಝಲಕ್ ಕ್ರೇಜಿ. ಸನ್ಸೆಟ್ ವೈಬ್ಸ್ ಒಂಥರ ಬೇರೆನೇ ಖುಷಿ ಕೊಡುತ್ತೆ ಮನಸ್ಸಿಗೆ. ಒಂಥರ ಏನು ಗೊತ್ತಾ, ಈ ಫೋಟೋ ಎಲ್ಲ ಯೂಸ್ ಮಾಡಿದ್ರೆ ಖಂಡಿತ ಹೇಳ್ತಾರೆ ಫಿಲ್ಟ್ರ್ ಹಾಕಿರೋದು ಅಂತ ಹೇಳ್ಬಿಟ್ಟು. ಬಟ್ ಇದು ಫಿಲ್ಟ್ರ್ ಅಲ್ಲ, ಇದು ನ್ಯಾಚುರಲ್ ಫಿಲ್ಟರ್. ಸನ್ಸೆಟ್ ಅಂದರೆ ಕಲರ್ ಕಾಂಬಿನೇಷನ್, ಥರ ಆರೆಂಜು, ಪಿಂಕು, ಯೆಲ್ಲೋ, ಬ್ಲೂ, ಎಷ್ಟು ಚಂದ ಇದೆ ಅಲ್ವಾ, ಸೂಪರ್. ನನಗಂತೂ ತುಂಬ ಇಷ್ಟಪ್ಪ ಇದನ್ನು ನೋಡಲಿಕ್ಕೆ, ಕ್ಯಾಪ್ಚರ್ ಮಾಡಲಿಕ್ಕಂತೂ ತುಂಬಾ ಇಷ್ಟ ನನಗೆ. ಒಬ್ಬ ಈ ಹಸು ಎಷ್ಟು ಚಂದ ಇದೆ ಅಲ್ವಾ, ವಾವ್, ತುಂಬ ಚೆನ್ನಾಗಿದೆ. ಅಂತೂ ಒಂದು ಸೆಲ್ಫಿ ಅಂತೂ ಕೇಳಿ ತಗೊಂಡೇ ತಗೊಳ್ತೀನಪ್ಪ ನಾನು. ನೋಡಿದ್ರೆ ಭಯ ಆಗತ್ತಲ್ವ. ನಾನಂತೂ ಹಾರ್ಸ್ ರೈಡ್ ಮಾಡಲ್ಲ, ಕಣ್ಣು ನೋಡಿದ್ರೇನೆ ಭಯ ಆಗತ್ತೆ ನನಗೆ. ಇನ್ನು ನಾನು ಕೂತು ಅದು ಬ್ಯಾಲೆನ್ಸ್ ಸಿಗಲಿಲ್ಲ ಅಂತ ಅದು ಸಮುದ್ರದ ಮಧ್ಯೆ ತೊಗೊಂಡೋಗಿ ಬಿಡೋದು ಯಾಕೆ ಬೇಕು. ಮೊದಲೇ ನನಗೂ ಸಮುದ್ರಕ್ಕೂ ನೀರಿಗೂ ಅಷ್ಟು ಕಷ್ಟ. ಆ್ಯಂಡ್ ನೀರಿಗಿಳಿಯೋದು ಕ್ಯಾನ್ಸಲ್ಲು. ಸೊ ಉಳಿದಿರೋದು ಯಾವುದು ಅಂದರೆ ಸ್ಟ್ರೀಟ್ ಫುಡ್ ಏನಾದರೂ ತೊಗೊಳ್ಬೇಕು, ಆಮೇಲೆ ವೀಡಿಯೋ ಮಾಡಬೇಕಷ್ಟೆ. ಅದಕ್ಕಿಂತ ಮುಂಚೆ ಏನು ಅಂತಂದರೆ ಇಲ್ಲಿ ದ ಏನು ನಮ್ಮ ಹಸುಗಳ ಗ್ಯಾಂಗ್ ತುಂಬ ಇದೆ. ಹಸುಗಳ ಗ್ಯಾಂಗ್ ಜೊತೆ ಸ್ವಲ್ಪ ಟೈಮ್ ಪಾಸ್ ಮಾಡ್ಬೋದು. ನನಗೆ ತುಂಬ ಇಷ್ಟ. ಆ ಹಸುಗಳ ಗ್ಯಾಂಗೇ ಇದೆ ನೋಡಿ, ನಾವೇ ಸೈಡ್ ಹೋಗ್ಬೇಕಷ್ಟೆ. ಜೊತೆಗೆ ಸೀರಿಯಸ್ ಲುಕ್ ಬೇರೆ. ಹಾಗೆ ನೋಡ್ಕೊಂಡು ಅಷ್ಟು ದೂರ ಹೋಗ್ಬೇಕು. ಅದು ಓಡಿಸ್ಕೊಂಡು ಬಂತು ಅಂದರೆ ಈ ಮರಳಲ್ಲಿ ಓಡ್ಲಿಕ್ಕೆ ಬೇರೆ ಆಗುತ್ತಾ? ಅದರಿಂದ ದೂರ ದೂರದಲ್ಲೇ ಹೋಗೋದು ನಮಗೆ ಸೇಫ್ಟಿ. ಬನ್ನಿ ಜೋಳ ತಿನ್ನೋಣ. ಆವಾಗಿಂದ ಆ ಸ್ಮೆಲ್ಗೆ ಬಾಯಲ್ಲಿ ನೀರು ಬರ್ತಾ ಇದೆ. ನಾನು ಆವಾಗ ಹೇಳಿದ್ದೆ ತಾನೆ, ಈ ಹಸು ಜೊತೆ ಒಂದು ಸೆಲ್ಫಿ ತಗೊಳ್ತೀನಿ ಅಂತ. ನೋಡಿ, ಒಂದು ಹಸು ಹತ್ರ ಸೆಲ್ಫಿ ಕೇಳಿದೆ, ಹೇಗೆ ಪೋಸ್ ಕೊಡ್ತಲ್ವಾ.
ಮತ್ತೊಂದ್ಸರಿ ಚೆನ್ನಾಗಿದೆ. ಬೇಕಾ? ತಗೋ. ಅಯ್ಯೇ ನೀ ಬ ಕೊಟ್ನಲ್ಲ ಈಗ. ಹಾ, ಖಾಲಿ.
ಸೊ ಕತ್ತಲೆ ಆಯಿತು, ಸೂರ್ಯ ಡ್ಯೂಟಿ ಮುಗಿಸಿ ಆಗೋಯಿತು, ಚಂದಮಾಮ ಡ್ಯೂಟಿ ಸ್ಟಾರ್ಟ್ ಮಾಡಾಯಿತು. ಬನ್ನಿ ನಾವು ಹೋಗೋಣ.
ಈಗ ಬೀಚಿಂದ ಟೈಮ್ ಎಷ್ಟಾಯ್ತು? ಎಂಟು ಗಂಟೆ. ಏನ್ ಗೊತ್ತಾ, ಮನೆಯಲ್ಲಿರುವಾಗ ಒಂದಿನ ಡಯಟ್ ಮಾಡ್ಬೇಕು ಅಂತಂದ್ರೆ ಅಯ್ಯೋ ರೈಸ್ ತಿಂದೆ ಹೇಗಿರೋದು ಅನ್ಸುತ್ತಲ್ವಾ? ಫೋರ್ ಡೇಸ್ ಆಯ್ತು ನಾನು ರೈಸ್ ತಿಂದೆ. ಸೊ ರೈಸ್ ತಿಂದಿಲ್ಲ ಅಂತ ಅನ್ಸೇ ಇಲ್ಲ. ಅಂದ್ರೆ ಎಲ್ಲ ನಮ್ಮ ಮೈಂಡಿಗೆ ಸಂಬಂಧಪಟ್ಟಿದ್ದೆ, ಎಮೋಷನ್ಸ್ಗೆ ಕನೆಕ್ಟ್ ಆಗಿರುತ್ತೆ. ನಡೆಯೋದೇ ಒಂದ್ ಕಿಲೋಮೀಟರ್ ನಡಿಬೇಕಲ್ವಾ, ಅದೇ ಬೇಜಾರು. ತುಂಬಾ ದೂರ ನಡಿಬೇಕು. ಹ್ಮ್ ಇನ್ನೊಂದು ಸ್ವಲ್ಪ ಬೇಗ ಬಂದಿದ್ರೆ ಚೆನ್ನಾಗಿರೋದು. ಸೆಷನ್ ಮುಗಿಯುವಾಗಲೇ ಲೇಟ್ ಆಗೋಯ್ತು. ಸೊ ಬರಲೇಬೇಕು, ಪ್ಲ್ಯಾನಿಂಗ್ ಮಾಡಿದಿದೆ, ಪ್ಲ್ಯಾನ್ ಮಾಡಿದಿದ್ರೆ ಲಿಸ್ಟಲ್ಲಿ ತಪ್ಪಿ ಹೋಗ್ಬಾರ್ದು ಅನ್ನೋದಕ್ಕೋಸ್ಕರ ಬಂದಿದ್ದು. ಎಷ್ಟು ದೂರ ಹೋಗ್ಬೇಕಿನ್ನು ಹೇಗೆ ಕಾಣಿಸ್ತಾ ಇದೆ ನೋಡಿ. ಅದು ರೋಡು. ಬೀಚಲ್ಲಿ ನೀರಿಗೇನು ಇಳಿದಿಲ್ಲ ನಾನು, ನೀರಂದರೆ ಭಯ ಆಯಿತಾ. ನೀರ ಹತ್ರ ಹೋಗಿ ಅರ್ಧ ಗಂಟೆ ಏನು ಮಾಡೋದು, ಇಂಟ್ರಾಕ್ಷನ್ ಮಾಡ್ಕೋಬೇಕು ನಾನು. ಆಮೇಲೆ ನೀರಿನ ಭಯ ಎಲ್ಲ ಹೋದ್ರ ಮೇಲೆ ನಿಧಾನ ಸ್ವಲ್ಪ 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 ಹತ್ರ ಹೋಗಿ ಹೋಗಿ ಆಮೇಲೆ ನೀರಿಗೆ ಇಳಿಬೇಕು. ಅದಕ್ಕೆ ಇವಾಗ ಟೈಮ್ ಇಲ್ಲ. ಸೊ ಇವತ್ತು ನೀರಿಗೆ ಇಳಿದಿಲ್ಲ ನಾನು. ನೀರ ಜೊತೆ ಮಾತಾಡಬೇಕು ಆಯಿತಾ. ನಿಧಾನ ಮಾತಾಡಿ ಮಾತಾಡಿ ನಿಧಾನವಾಗಿ ಒಂದೊಂದೇ ಹೆಜ್ಜೆ ಮುಂದೆ ಹೋಗಿ ಮುಂದೆ ಹೋಗಿ ಆಮೇಲೆ ನೀರಿಗೆ ಇಳಿಯೋದು. ಅಲ್ಲಿಗೆ ಅಟ್ಲೀಸ್ಟ್ ಒಂದು ಫಾರ್ಟಿ ಫೈವ್ ಮಿನಿಟ್ಸಿಂದ ಒನ್ ಅವರ್ ಬೇಕಾಗತ್ತೆ. ಸೊ ಇವತ್ತು ನನ್ನ ಹತ್ರ ಟೈಮ್ ಇಲ್ಲ, ಆದ್ದರಿಂದ ನೀರಿಗೆ ಇಳಿದಿಲ್ಲ, ದೂರದಿಂದ ನೀರನ್ನು ನೋಡ್ಕೊಬಂದೆ. ನೈಟ್ ಟೈಮಲ್ಲಿ ನೀರಿನ ಸೌಂಡ್ ಕೇಳಲಿಕ್ಕೆ, ನೀರನ್ನು ನೋಡಲಿಕ್ಕೆ ತುಂಬ ಭಯ, ನನಗೆ ಭಯ.
ಸೊ ನೋಡಿದ್ರಲ್ಲ Marina Beach ವಿಡಿಯೋ. ಇವಾಗ ನೆಕ್ಸ್ಟು ಶಾಪ್ ಇದೆ, ಅಲ್ಲಿ ಹೋಗಿ ಒಂದು ಕೂಲ್ ಆಗಲಿಕ್ಕೆ ಒಂದು ಐಸ್ ಕ್ರೀಮ್ ತಿನ್ಕೊಂಡು ಇವಾಗ Jayalalithaa memorial and M G R and Karunanidhi memorial ಇದೆ, ಅಲ್ಲಿಗೆ ಹೋಗಬೇಕು. ಅದು ನೆಕ್ಸ್ಟ್ ಪಾರ್ಟಲ್ಲಿ ನಾನು ಕ ಹಾಕ್ತೀನಿ.
ತಿರುಮಲ ಐಸ್ ಕ್ರೀಮ್ ತಿನ್ನೋಣ ಅಂತ ನಿಂತ್ಕೊಂಡಿದ್ದೀನಿ, ಬಟ್ ಚೆಕ್ ಮಾಡಬೇಕು ಯಾರದು ಏನು ಲೋಕಲ್ಲ ಅಂತ. ಲೋಕಲ್ ಆದರೆ ತಿನ್ನೋದಿಲ್ಲ, ಸೊ ಕಂಪ್ನಿದಾದರೆ ತಿನ್ನೋಣ ಅಂತ.
ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope enjoy ಮಾಡಿದ್ದೀರಾ ಅಂದ್ಕೊಳ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್, ಟೇಕ್ ಕೇರ್, ಶುಭರಾತ್ರಿ.